ನನ್ನೆಲ್ಲ ರೈತ ಬಂದವರಿಗೆ ಬೆಳಗಿನ ಶುಭೋದಯ. ನೀವು ಇತ್ತೀಚೆಗೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ, ನೀವು ನೋಡ್ಬೋದು. ಮರದ ತುಂಬ ಎರಡೇ ಗೊಂತ್ಲಿಡಿದ್ರು ಸಹ ಅದರಲ್ಲಿ ಎಷ್ಟು ಕಾಯಿಗಳನ್ನು ಹಿಡಿದಿತ್ತು ಅಂತೇಳಿ. ಸೊ ಅದು ಈಗಲೂ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಕ್ಲಿಯರಾಗಿ ನೋಡಿ. ನೋಡಿ ಎಷ್ಟು ಗೊಂತಲುಗಳು ಬಿಟ್ಟಿದೆ. ಸೊ ಇದರಲ್ಲೂ ನೋಡಿ ಎಷ್ಟು ಕಾಯಿಗಳು ಬಿಟ್ಟಿದೆ. ಇದು ಫೇಕ್ ಅಲ್ಲ, ಯಾವುದೇ ಥರ ಎಡಿಟೆಡ್ ವಿಡಿಯೋ ಅಲ್ಲ. ಸೊ ನಿಮಗೆ ಲೈವ್ ಆಗಿ ತೋರಿಸ್ತಿರೋಂಥದ್ದು ಇದು. ಸೊ ಲೈವ್ ಆಗಿ ನಾನು ನೋಡ್ತಿರೋಂಥದ್ದನ್ನು ನಿಮಗೆ ಕಣ್ಮುಂದೆ ತೋರಿಸ್ತಾ ಇರೋಂಥದ್ದು. ಸೊ ಇದಕ್ಕೆಲ್ಲ ಏನಿರ್ಬೋದು ಮೇಂಟೆನೆನ್ಸ್ ಅಂತಂದರೆ, ನೋಡಿ, ನಮ್ಮ ಶಿವಮೊಗ್ಗ ಭಾಗದ ರೈತರು ಯಾರೂ ಸಹ ಅಡಿಕೆಗೆ ಕೊಡುವಷ್ಟು ಪ್ರಿಫರೆನ್ಸ್ನ ತೆಂಗಿಗೆ ಕೊಡ್ತಾ ಇಲ್ಲ. ಸೊ ಆದ ಕಾರಣ ನಾವು ಬೆಳೆಯುವ ಬೆಳೆಯಲ್ಲಿ ರಿಸಲ್ಟು ಸಹ ಅಷ್ಟೇ ಬರ್ತಿದೆ. ಒಂದು ಕೊನೆಯಲ್ಲಿ ಒಂದು ಅಥವಾ ಎರಡು ಕಾಯಿ ಬಿಡೋದು ಹೆಚ್ಚಾಗಿದೆ. ಬಟ್ ಇಲ್ಲಿನ ರೈತರು ಏನು ಮಾಡ್ತಿದ್ದಾರೆ ಅಂತಂದರೆ, ಸೊ ಈ ಥರ ಪಾತಿಗಳನ್ನ ಮಾಡ್ತಾರೆ. ಮಳೆಗಾಲ ಮುಗೀತು ಅಂತಿದ್ದಾಗಿನೇ ಈ ಥರ ದೊಡ್ಡ ದೊಡ್ಡ ಪಾತಿಗಳನ್ನ ಮಾಡಿ, ಸೊ ಇವ್ರು ನೋಡಿ, ಡ್ರಿಪ್ಪಲ್ಲಿ ನಾವು ಹನಿ ನೀರಾವರಿ ಬಿಡ್ತೀವಿ, ಇವರು ಡ್ರಿಪ್ ಪೈಪಲ್ಲೇ ಸಿಕ್ಸ್ಟೀನ್ ಎಮ್ ಎಮ್ ಪೈಪ್ನ ವಾಲ್ವ್ ಆನ್ ಬಿಟ್ಟು ಬಿಟ್ಬಿಡ್ತಾರೆ. ಅಲ್ಲಿಗೆ ಒಂದು ತೊಟ್ಟಿ ಫುಲ್ಲು ಅದು ತುಂಬತ್ತೆ. ಸೊ ಹೆಚ್ಚು ಕಡಿಮೆ ಒಂದು ಮುನ್ನೂರು ಲೀಟ್ರಷ್ಟು ನೀರನ್ನು ಇದು ಇಟ್ಕೊಳ್ಳುವಷ್ಟು ಸಾಂದ್ರತೆಯನ್ನು ತೊಟ್ಟಿಗಳನ್ನ ಮಾಡಿಟ್ಟಿದ್ದಾರೆ. ಸೊ ಹೀಗಿರುವಾಗ ಏನು ಮಾಡುತ್ತೆ, ಈ ತೆಂಗಿನ ಮರಕ್ಕೆ ನೀರಿನ ಅವಶ್ಯಕತೆ ತುಂಬ ಇದೆ ಅನ್ನೋಂಥದ್ದು ನಮ್ಮೆಲ್ಲರಿಗೂ ಮೇಯ್ನಾಗಿ ತಿಳಿಯುವಂಥದ್ದು. ನಾವೀಗ ಇಂಡೋನೇಷ್ಯಾ ಅಥವಾ ಬೇರೆ ಕಡೆ ಎಲ್ಲ ಕೆಲವೊಂದು ವೀಡಿಯೋಗಳಲ್ಲಿ ನೋಡ್ತಾನೆ ಇರ್ತೀವಿ. ಏಕೆ ಅಂತಂದರೆ ಅಲ್ಲಿ ಸೆಂಟ್ರು ಈ ತೆಂಗಿನ ಮರದ ನಡುವೆ ಚಾನಲ್ ರೀತಿಯಲ್ಲಿ ಮಾಡಿ ನೀರನ್ನು twenty four into seven save ಮಾಡಿ ಇಟ್ಟಿರ್ತಾರೆ ಮತ್ತು ಅದರಲ್ಲೇ ಫಿಶ್ ಫಾರ್ಮಿಂಗು ಸಹ ಮಾಡ್ತಾ ಇರ್ತಾರೆ ಅನ್ನೋಂಥ ವೀಡಿಯೋಗಳನ್ನ ನಾವು ನೋಡ್ತೀವಿ. ಬಟ್ ಅದನ್ನು ಯಾವ ಕಾರಣಕ್ಕೂ ನಾವು ರೂಢಿ ಮಾಡ್ಕೊಳ್ಳೋಕ್ಕೆ ಹೋಗೋದೇ ಇಲ್ಲ. ಸೊ ರೂಢಿ ಮಾಡ್ಕೊಂಡಲ್ಲಿ ನಾವು ಸಹ ಈ ತೆಂಗಿನ ಮರದಲ್ಲಿ ಒಂದು ಒಳ್ಳೆ ಇಳುವರಿ ತೆಗಿಬೋದು ಅನ್ನೋಂಥದ್ದು ನನ್ನ ಅಭಿಪ್ರಾಯ. ಸೊ ನಿಮಗೇನು ಅನಿಸುತ್ತೆ ಅನ್ನೋದನ್ನು ದಯವಿಟ್ಟು ಕಾಮೆಂಟ್ ಮಾಡಿ. ನನ್ನ ಕಣ್ಮುಂದೆ ನೋಡ್ತಾ ಇರೋಂಥದ್ದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ಇದರಿಂದ ನಾವು ನಿಮಗೆ ಹೇಳ್ತಾ ಇರೋದು ಇಷ್ಟೇ. ಸೊ ತೆಂಗಿನ ಮರ ಮಳೆಗಾಲದಲ್ಲೇನೋ ಚೆನ್ನಾಗಿ ನೀರು ಕುಡಿಯುತ್ತೆ, ಆದರೆ ಬೇಸಿಗೆಯಲ್ಲಿ ಅದಕ್ಕೆ ನೀರು ಸಾಕಾದಷ್ಟು ಇರುವುದಿಲ್ಲ. ಸೊ ಆದ ಕಾರಣ ನಾವು ಬೇಸಿಗೆಯಲ್ಲಿ ಅತಿ ಹೆಚ್ಚು ನೀರನ್ನು ಕೊಡ್ತಾ ಹೋದಲ್ಲಿ ನಮಗೂ ಸಹ ಒಂದು ಒಳ್ಳೆ ಇಳುವರಿ ಬರುತ್ತೆ ಅನ್ನೋದರಲ್ಲಿ ಯಾವುದೇ ಥರ ಸಂದೇಹ ಇಲ್ಲ. ಸೊ ಇದೇ ಥರ ಹೆಚ್ಚಿನ ರೈತಾಪಿ ವರ್ಗದ ವೀಡಿಯೋಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ನಾವು ಹಾಕೋಂಥ ವೀಡಿಯೋಗಳು ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರ್ತಾ ಹೋಗುತ್ತೆ. ಹೀಗೆ ಬೆಲ್ಲೈಕನ್ನ ಟಚ್ ಮಾಡಿ. Thank you friends, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you.